ಏನೂ ತಪ್ಪ ಮಾಡಿಲ್ರಿ ಏನೇನೋ ಸು ಆರೋಪ ಹೊರ್ಷರಿ ಅವ್ರ ತಾಯಿ ಕೊಟ್ಟದವ್ರ ಬಂದಾಗ ನಾವ್ ಅಲ್ಲೇ ಇದೀವಿ ರೀ ಅವ್ರ ಮನ್ನಿ ಬರೋ ಕಾರಣ ಏನಂದ್ರೆ ಆ ಹುಡುಗಿಗೆ ಆರಾಮ್ ಆರಾಮಿದ್ರಿ ಅವ್ರ ಬಂದಾಗ ನಾವ್ ಅಲ್ಲೇ ಇದ್ರಿ ಮೂರ್ ಗಂಟೆಗ್ ಬಂದಿರಿ ಅವ್ರ ನಾವ್ ಅವ್ರ ಜೊಡ ಕೂತು ಮಾತಾಡಿ ಎಲ್ಲಾರು ರೂಮ್ ಎಲ್ಲಾ ಕೊಟ್ಟಾರ ನಾವ್ ಕೊಟ್ಟು ನಾವ್ ಅಲ್ಲಿ ಎಂಟುವರಿ ಮಟ್ಟ ಅಲ್ಲೇ ಇದೀವಿ ಮಾತಾಡ್ಕೋತ ಎಂಟುವರಿ ಮಟ್ಟ ಅಲ್ಲೇ ಇದ್ದೀವಿ ಎಲ್ಲಾರು ಊಟ ಮಾಡಿದಾರಿ ನಾವ್ ಅವ್ರ ಜೊಡ್ ಊಟ ಮಾಡಿ ಬಂದಿದೀವ್ರಿ ಬಂದ ಅವ್ರ ರೂಮ್ ಅವ್ರ ಮನ್ಕೊಂಡಾರಿ ಹೋಗ್ರಿ ಅಜ್ಜಾರ್ ಬಂದಾಗ ಮೂರ್ ವರ್ಷದಿಂದ ಮಾಡಾಕತ್ತೀವ್ರಿ ಬಗ್ಗೆ ಅದ್ರ ಬಗ್ಗೆ ಏನು ಇಲ್ರಿ ಸುಳ್ಳಾರಿ ನಾವ್ ಮತ್ತ್ ಇಷ್ಟ ದಿನ ಹೋಗ್ತಿವಲ್ರಿ ಈಗ ರೀ ಈಗ ರೀ ಹಝಾರ್ ಬಂದಂದ್ರ ನಮ್ ಊರೆಲ್ಲಾ ಅಭಿವೃದ್ಧಿ ಆಗೇತ್ರಿ ಪಾಲಿಕೆ ಮಾಡ್ಸಿ ಈಗ ಈಗ ನಮ್ ಊರ ಅಡವಿಶ ದೇಶದ ಜಾತ್ರೆ ಯಾರಿಗಣದು ಕೊಡ್ತಿದ್ರ ಕಿಲ್ರೀ ಅವ್ರ ಬಂದಾನ ಅವ್ರ ಬರಾನನ ಜಾತ್ರೆ ನಡ್ದಿರಿ ಅವ್ರಿಗೆಲ್ಲಾ ನೋಡಕ್ ಆಗ್ಲಾರ್ಕನು ಅಪವಾದ ಹೊರಿಸಿರ್ಬೇಕ್ರಿ ಇಲ್ರಿ ನಮ್ ಅಜ್ಜಾರ್ ಬರುವವರ್ಗು ನಾವ್ ಇಲ್ಲೇ ಕುಂಡ್ರಿ ನಮ್ ಅಜ್ಜಾರ್ ನಮ್ ಊರ್ ಬರುವವರ್ಗು ಅವ್ರಿಗೆ ತಪ್ಪ ಮಾಡಿದಾಗ ಶಿಕ್ಷೆ ಆಗುವ ನಾವ್ ಇಲ್ಲೇ ಕುಂಡ್ರಿ ಸುನಿತಾ ನಿಂಗ್ ಅನ್ಗೋಡ್ ಪಾಟೀಲ್ ನಮ್ ಶಿವಾಪುರ್ ತಾಲೂಕ ಶಿವಾಪುರ ನಮ್ ಮೂಡಲ್ ತಾಲೂಕ್ ಶಿವಾಪುರ ಗ್ರಾಮದಾಗ ಅಡವಿ ಸಿದ್ದೇಶ್ವರ ಮಠ ಐತಿ ಅಲ್ಲಿ ಶ್ರೀ ಅಡವಿ ಸಿದ್ದರಾಮ ಮಹಾಸ್ವಾಮಿಗಳ ನಮ್ ಸಂಬಳದಾರು ಅವ್ರ ಮ್ಯಾಲ ಇಲ್ಲ ಸಲ್ಲದ ಆರೋಪ ಮಾಡ್ಯಾರು ಅದಕ್ಕ ರುಜುವಾತ ಆಗ್ಬೇಕು ಮತ್ ನಮ್ ಸಂಭವ ನಮ್ಮ ಮಟ್ಟಕ್ ಹೊಳಿ ಬರ್ಬೇಕು ಮತ್ತ ಯಾರ ಇದನ್ನ ಇದ್ ಮಾಡ್ಯಾರಲ್ಲ ಅವ್ರ ಇವರು ತಕ್ಷಣ ಕ್ರಮ ಕೈಗೊಳ್ಬೇಕು ಅಧಿಕೃತ ಅಲ್ಲ ಅಂತ ಹೇಳಿ ಮಾತಾಡ್ತಾರಲ್ರಿ ಮತ್ ಪಟ್ಟಾಭಿಷೇಕ ಯಾಕೆ ಮಾಡ್ಬೇಕಾಗಿತ್ತು ನಾವು ನಮ್ಮ ಊರಿಂದ ಏಳೆಂಟು ಲಕ್ಷ ರೂಪಾಯಿ ದೇಣಿಗೆಯನ ಪಟ್ಟಾಭಿಷೇಕಕ್ಕ ಸಂಗ್ರಹ ಮಾಡಿ ಕೊಟ್ಟಿದ್ದೇವೆ ಮತ್ ಯಾಕೆ ಮಾಡ್ಬೇಕು ಹೆಣ್ಮಕ್ಳ ಅಂದ್ರಿ ಪ್ರತಿ ಅಮಾಷ್ಗೆ ನಮ್ಮಲ್ಲಿ ಶಿವಾನುಭಾವ ಅಂತ ಕಾರ್ಯಕ್ರಮ ಆಗುತ್ತಾರೆ ಬೇರೆ ಊರಿಂದ ಪ್ರತಿ ಅಮಾಷ್ಗೆ ಅಜ್ಜಗ ನಡ್ಕೊಳಕ ಭಕ್ತರು ಪ್ರತಿ ಬೇರೆ ಬೇರೆಯಿಂದ ಎಲ್ಲಾರು ಬರತ್ತಾರ ಮತ್ ಬಂದ ಸಂದರ್ಭದಾಗ ಆ ಭಕ್ತರು ಮಟ್ಟ ಬರೋದು ಕಾಮನ್ ನಾವು ಹಕ್ಕಿವು ನಮ್ಮ ಮಕ್ಳು ಹೋಕಾರು ನಮ್ ಹೆಂಡ್ರು ಹೋಕಾರು ಎಲ್ಲಾರು ಹೋಗಾರ ಬಂದ ಟೈಮ್ ದಾಗ ಜೋಡಿ ಉಪಾರ ಊಟ ಮಾಡಿ ಒಂದ್ ಐದ್ ನಿಮಿಷ ಮಾತಾಡ್ಕೋತ ಕೂತ ಸಂದರ್ಭದಾಗ ಕೆಲವೊಂದಿಷ್ಟು ಮಂದಿ ಯಾರ ಅವ್ರ ಹೆಸರು ಗೊತ್ತಿಲ್ಲ ಬಂದು ಅಟ್ಯಾಕ್ ಮಾಡಿ ಹೆಣ್ಮಕ್ಳು ಇಲಾಖ ಹಾಲ ಇಲಾಖ ಮಾಡೋ ಸಂದರ್ಭದಾಗ ಹಜಾರ ಪಾಪ ಭಕ್ತರ್ಗ ಏನಾರು ಆಗತಿ ರಕ್ಷಣೆ ಮಾಡಾಕ್ ಹೋದಾಗ ಹಜಾರ್ ಮೇಲತ್ತು ಹೆಣ್ಮಕ್ಳ ಮೇಲೆ ಅಥವಾ ಪಾಪ ಕಂದಮ್ಮನ ಮೇಲೆ ಹೊಡೆದಾಡುದು ಬಡದಾಡೋದು ಮಾಡಿ ಅವ್ರ ಮೇಲೆ ಹಲ್ಲೆ ಮಾಡಿದಾರ ಇಷ್ಟ ಅಂದ್ರ ನಮ್ದು ಮಠ ಒಂದು ಬಹಳ ವರ್ಷಗಳಿಂದ ಐತ್ರಿ ನಾವು ಮಡದಾಗ ಇನ್ನೂವರೆಗೂ ಯಾವ್ದೋ ಒಂದು ಅಭಿವೃದ್ಧಿ ಕಾರ್ಯಗಳು ಆಗಿರ್ತಿಲ್ಲ ಇವ್ರು ಅಜಾರ್ ಬಂದ ಮೇಲೆ ಏನೋ ಒಂದು ಜಾತ್ರೆ ಅಥವಾ ಅಥವಾ ಕಲ್ಯಾಣ ಮಂಟಪ ಆ ಮತ್ತ ಅಲ್ಲಿ ಕೋಲಿ ಎಲ್ಲಾನು ಒಂದ್ ಸ್ವಲ್ಪ ಅಭಿವೃದ್ಧಿ ಕಾರ್ಯ ಅಥವಾ ಚೆನ್ನಾಗಿ ಊರ ಸುಧಾರಣೆ ಆಗೈತಿ ನೋಡ್ಲಾರ ಶಕ್ತಿಗಳು ಕೆಲವೊಂದಿಷ್ಟು ಮಂದಿ ಇದನ್ನ ಇದನ್ನ ಸ್ವಲ್ಪ ಏನೋ ಮಾಡಿದ್ದಾರೆ ನಮ್ಮ ಹೋರಾಟ ಅಪರಾಧ ಹೊರಶಾರ ಅದು ಆಗ್ಬೇಕು ಯಾರ ಇದರಿಂದ ಕೈವಾಡಕ್ಕೆ ಅವ್ರ ವಿರುದ್ಧ ತನಿಖೆ ಆಗ್ಬೇಕು ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ನಮ್ಮ ಅಜಾರ್ ನಮ್ಮ ಮಠಕ್ಕೆ ಹೊಳೆ ಬರಲೇಬೇಕು ನನ್ನ ಹೆಸರು ಮಾಂತೇಶ್ ಕುರ್ಚಿ ಊರಿಗೆ ಬರ್ಬೇಕ್ರಿ ಒಣದ್ರಿ ಅಂದ್ರ ಯಾರ್ದು ಏನುದಿ ನಮಗ್ ಏನೂ ಗೊತ್ತಿಲ್ದನ ಇವ್ರ ಹಿಂಗ ಮಾಡ್ಯಾರೀ ಅವ್ರ ಎಲ್ಲಾರು ಅಟ್ರು ಕೂಡಿ ಏನಂದಾರೀ ಅವ್ರ ನಮ್ ಶ್ವಾಪ್ರ ಗ್ರಾಮಸ್ಥರೆಲ್ಲಾ ಕುಡಿ ಅಂದಾರ್ರಿ ಆ ದಾಗ ಯಾರು ಇಲ್ರಿ ಅಲ್ಲಿ ಗ್ರಾಮಸ್ಥರು ತಮ್ ತಮ್ ತಂಗ ಬೇಕಾದವ್ರನ್ನೆಲ್ಲ ಕರ್ಕೊಂಡ್ ತಾ ರೀ ಈಗ ಅಡುಗೀಗ್ ಎಣ್ಣೆ ಆಗೇತ್ರಿ ಒಟ್ಟ ಹದಿನಾರು ವರ್ಷದ ಹುಡುಗಿರ ಅದ ಆ ಹುಡುಗಿಗೆ ಎಣ್ಣೆ ಆಗೇತ್ರಿ ಆ ಹುಡ್ಗೀಗೆ ಎಣ್ಣೆ ಆಗದ್ ಯಾರು ಕೇಳ್ತಾರ್ರಿ ಏನ್ ಇವ್ರ ಮಕ್ಕಳ ಆಗಿದ್ರ ಇವ್ರ ಬಿಡ್ತಿದ್ರನ್ರಿ ಹೆಂಗ ಹೌದಿಲ್ರಿ ಇವ್ರ ಮಕ್ಳಿಗೆ ಎಣ್ಣೆ ಆಗಿತ್ತಂದ್ರ ಅಂದ್ರ ನಾವ್ ಕೇಳ್ತೀವ್ರಿ ಈಗ ನನ್ ನನ್ ಮಕ್ಳ ಹೋಗತಾರ್ರಿ ಅಲ್ಲಿ ನಮ್ ಮಕ್ಳು ಸಣ್ಣ ಅವ್ರ ನಮ್ ಮಕ್ಳು ಹೋಗಾರ್ರೀ ನಮ್ ಮಕ್ಳ ಇದ್ದಾಗ ಅವ್ರ ಹಂಗ ಮಾಡಿದ್ರಿ ಅಜಾರ್ ಏನ್ ಮಾಡ್ಯಾರೀ ಇವ್ ಹಿಂಗ್ ಮಾಡ್ಬೇಡ್ರಿ ನೀವ್ ಇಂಥ ದುಷ್ಟ ಚಟಗಳಿಗೆ ಬಲಿ ಆಗ್ಬೇಡ ತಿಳ್ಕ್ಯಾರ ಬುದ್ಧಿ ಹೇಳಿದ್ಕಾಗಿ ಈ ಅಪಾದ ಅವ್ರಿ ಹೊರಸ್ಯಾರೀ ಬಂದಿದ್ದನ ಮೂರ್ ಗಂಟೆಕ್ ಬಂದ್ರಿ ತಾಯಿ ಮಗಳ್ರಿ ತಾಯಿ ಮಗಳು ಮೂರ್ ಗಂಟೆಗ್ ಬಂದವ್ರ ಒಳಗಿದ್ದವ್ರನ್ನ ಅಜಾರ್ನ ಹಂಗ್ ಮಾಡಿದ್ರಂದ್ರ ಒಳಗಿದ್ರಂದ್ರ ಅವ್ರ್ ಹಿಡಿಬೇಕ ಇವ್ರು ಹಾ ಅವ್ರ್ ಹಿಡಿಬೇಕ ಇಲ್ಲ ಪೊಲೀಸ್ ಸ್ಟೇಷನ್ ಐತ್ರಿ ಆ ಸ್ಟೇಷನ್ ಕೊಂದ್ ಕಂಪ್ಲೇಂಟ್ ಕೊಡ್ಬೇಕ್ರಿ ಇವ್ರು ಕಂಪ್ಲೇಂಟ್ ಕೊಟ್ಟು ಅವ್ರ್ ಒಳಗ್ ಲಾಕ್ ಮಾಡ್ಕ್ಯಾರ ಪೊಲೀಸನ್ ಕರ್ಸ್ಬೇಕಾಗಿತ್ರಿ ಯಾಕ್ ಕರ್ಸಿಲ್ರಿ ಇವ್ರು ಅದ್ನ ಏನ್ ಮಾಡ್ಯಾರೀ ಏನ್ ಪ್ರೂಫ್ ಐತ್ರಿ ಇವ್ರ ಕಡೆ ಹಜಾರ್ ಅವ್ರ ಮೇಲೆ ಆರೋಪ ಮಾಡಾಕ ಯಾವುದೇ ಪ್ರೂಫ್ ಇಲ್ರಿ ಇವ್ರ ಕಡೆ ತಾವಾಗೆ ಎಲ್ಲಾರು ಕೂಡ್ಕೇರಂದ್ ಹಜಾರ್ ಮೇಲೆ ದಬ್ಬಾಳಿಕೆ ಮಾಡಿ ಹಜಾರ್ ಬಿಡ್ಸಾಕ್ ಹೋಗೋಣ ಅವ್ರ ಮೇಲೆ ಬಡದು ಹೊಡೆದು ಮಾಡಿ ಅವ್ರನ್ನ ಹೊರ ಹಾಕ್ಯಾರ್ರಿ ಇವ್ರ ಹೊರ ಹಾಕ್ಯಾರ ನಾವ್ ಕೇಳಕ್ ಹೋಗೋಣ ನಿಮ್ಗೆ ಏನು ಗೊತ್ತಿಲ್ಲ ನೀವ್ ಹೋಗ್ ಬಿಡ್ರೇಳ್ತಾರೀ ಇವ್ರು ಯಾರನ್ ಕೇಳ್ಯಾರೀ ಇವ್ರು ಯಾರನ್ ಒಬ್ಬರ್ನು ಕೇಳಿಲ್ರಿ ಬರ ಬರತಿದ್ರಿ ಬರತಿದ್ರಿ ಅಂದ್ರೆ ನಮ್ಮಲ್ಲಿ ತಿಂಗಳ ಏನೈತ್ರಿ ಆಮಾಸಿಗೆ ಶಿವಾನು ಗೋಷ್ಠಿ ನಡೀತೈತ್ರಿ ಆಮೇಲ್ ರೀ ಜಾತ್ರೆ ಆಗತೈತ್ರಿ ವರ್ಷ ವರ್ಷ ಜಾತ್ರೆ ಆಗೇತ್ರಿ ಇಂಪ್ರೂವ್ ಆಗೇತ್ರಿ ಆಕಳ ಇದ್ರ ರೀ ಗೌರಿ ಹೆಸರು ಇಟ್ಟದ್ ನಾವ ಹೋಗಿದ್ರಿ ಹಜಾರ ಅಷ್ಟ್ ಇಂಪ್ರೂವ್ ಮಾಡ್ಯಾರ ನಮ್ ಮಠ ನಾವ್ ಹೆಣ್ಮಕ್ಳು ಯಾರು ಇಂತ ಹೆಣ್ಮಕ್ಳು ಯಾರು ಹೊರ ಹೋಗಿಲ್ರಿ ಮತ್ತ ಈಗೇನ್ ಶಿವಾನು ಗೋಷ್ಠಿ ಆಗ್ಲಿ ಪ್ರವಚನ ಕಾರ್ಯಕ್ರಮ ಆಗ್ಲಿ ಸಾವಂದಾಗ ಒಂದ್ ತಿಂಗಳ ತಿಂಗ್ಳು ಪ್ರವಚನ ನಡ್ದೇತ್ರಿ ನಮ್ಮಲ್ಲಿ ಆದ್ರೂ ಈಗ ನಾವ್ ಬೇರೆ ಅವ್ರಿಗೆ ಹೋಗಂಗಿಲ್ಲನ್ರಿ ನಾವ್ ಹೋಗೇರ್ತಿವ್ರ ನಾನು ಸಿದ್ಧಾಳ್ ಹೋಗಿ ವಸ್ತಿ ಇರತೇನ್ರೀ ಅಲ್ಲೂ ಹಂಗ್ ಮಾಡ್ಬೋದ್ರ ಅವ್ರ ನೀವ್ ಹಿಂಗ್ ಮಾಡ್ತಿರ ಕೆಳಕೆರಿಂದ ಈಗ ಯಾಕೆ ಬರ್ತಂದ್ರಿ ಇವ್ರು ಹೇಳ್ಯಾರ ಹಜಾರ ನೀವ್ ಇಂತ ದೋ ಚಟ್ಕೋ ಬಲಿ ಆಗ್ಬಾಡ್ರಪ್ಪ ಅವ್ರ ಮುಂಚೆನ ಅಲ್ಲಿ ಕುಡಿಯಾಕ್ ಬಂದ್ರ ಇವ್ರ ಹೇಳಾಕತ್ತ ನಾನು ಏನ್ ಹೇಳ್ತಿರ ಅಂತ ಮೊಳಗಾರ ಸಿಗಸ್ಬೇಕ ಇದನ್ ಮಾಡಿದ್ರ ಕುಂತ್ರ ಮಾಡಿದ್ರಿ ಅವ್ರ ಹಾ ನನ್ ನನ್ ಮಕ್ಕಳೇ ಮಾಡ್ತಾರ್ರಿ ಅಲ್ಲಿ ನನ್ ಹೆಸರು ಇಲ್ಲಿ ಗೊತ್ತಿಲ್ರಿ ಅಷ್ಟ ಅಜಾರ್ ಯಾವಾಗ ಹೊರದಿಲ್ ಕೂತಿರ್ ನೋಡ್ರಿ ಅವ್ರಿ ಸುಳ್ಳ ಅಪ್ಪ ಹರ್ಜಾರ್ ಮೇಲೆ ಹೊರ್ಶಾರ್ರೀ ಹಜಾರ್ನ ಇವಾಗ ಮಡದಿಂದ ಹೊರಗಾಕು ಅಂದ್ರ ಶಿವಾಪುರ ಊರ್ ಒಟ್ಟ ಅಭಿವೃದ್ಧಿ ಆಗುದ್ರಿಗ್ ಬೇಡ ಆಯ್ತ್ರಿ ಶಿವಪುರ್ ಊರ್ರಿ ಇಡದೂಸ್ರಿ ಹೊಲ ಕ್ಷೇತ್ರ ಐತ್ರಿ ಹೇಳ್ಬೇಕಂದ್ರ ಈಗ ಹಜಾರ್ ಬರ ಅಂದ್ರ ಸುಕ್ಷೇತ ಆಗೈತ್ರಿ ಹಜಾರ್ ಬರ ಹಜ್ರ ನಮ್ ಮನ್ಯಾವ್ ಸೆಕೆಂಡ್ ಇಯರ್ ಮುಗ್ಯನ ನನ್ ಕಾಲೇಜ್ ಬೀಳತ್ತಂದ್ರಿ ಹಜಾರ್ನ ನನ್ ಕಾಲೇಜ್ ಅಡ್ಮಿಷನ್ ಮಾಡಿದಾರ ಹಜಾರ ಹೇಳ್ಬೇಕಂದ್ರಿ ಬಾಳ್ ಸಪೋರ್ಟಿವ್ ಮಾಡ್ಯಾರ ನನ್ ಮಾನ್ಯ ಒಂದ್ ಕೌಣಾನಂದ್ರಿ ಪ್ರಕಟಣೆ ಆಗಿತ್ರಿ ಅದ್ ಅವ್ರ ಕೌನ್ ಸಂಕಲ್ದೊಳಗ ಎಷ್ಟೆಲ್ಲ ಹಜಾರ್ ಪ್ರೋತ್ಸಾಹ ಮಾಡಿ ನೀವ್ ಹೆಂಗಲ್ಲ ಕವನ ಬರ್ವಾರ್ಕೊಂದ ನಮ್ ಕಾಲೇಜ್ ನಮ್ಮ ಮಠಕ್ ತಗೊಂಡ್ ಬಾ ಎಲ್ಲಾ ಎಡಿಟ್ ಮಾಡಿದ್ ಇದ್ ನಮ್ ಕಾಲೇಜ್ ನಮ್ಮ ಹೊಸ ಕವಿ ಇವರತ್ತ ಎಲ್ಲಾ ನಮ್ಗೆ ಎಷ್ಟ ಇದ್ ಮಾಡಿರೀ ಫಸ್ಟ್ ಕಾಲೇಜ್ ಅಡ್ಮಿಷನ್ ಮಾಡಕ್ ಹೋದಾಗ ಫೀಸ್ ಇದತ್ರಿ ಮತ್ ಮರ್ದ ಹೋಗುಟ್ಲೆ ಮತ್ತ್ ಹೆಚ್ಚರಿ ಅದ್ ಪೀಸ್ ದಂಡ ತುಂಬಿ ಎಲ್ಲಾರಿ ರೀ ಕಾಲೇಜ್ ಅಡ್ಮಿಷನ್ ಮಾಡ್ರಿ ನಮಗ್ ಹಜಾರ್ ಇಂತ ಬಾ ನಮ್ಗೆಲ್ಲಾ ಪ್ರೇರಣೆದಾಯಕ ಆಗಿರ್ರಿ ಎಲ್ಲಾರ್ಗು ಸ್ಫೂರ್ತಿದಾಯಕ ಆಗಿರ್ರಿ ಹಜಾರ ಒಂದ್